ನಮಸ್ಕಾರ, Nandini Swamy lifestyle in ಕನ್ನಡಗೆ ಸ್ವಾಗತ. ನಾನಿವತ್ತು ಕೆಲವೊಂದು ಅಡುಗೆ ಮನೆ ಟಿಪ್ಸ್ನ ನಾನು ಹೇಳ್ತಾ ಇದ್ದೀನಿ. ನಾವಿವಾಗ ದೋಸೆ ಮತ್ತು ಇಡ್ಲಿಗೆಲ್ಲ ರುಬ್ಬಿಟ್ಟಿರ್ತೀವಲ್ಲ, ಅದನ್ನು ನಾವು ಮಿಕ್ಸ್ ಆಗಲಿ ಅಂದ್ಬಿಟ್ಟು ಕೈಯಲ್ಲೇ ಕಲಿಸ್ತೀವಿ. ಆ ಥರ ಕೈಯಲ್ಲೆಲ್ಲ ಕಲಿಸ್ಬಾರ್ದು. ಈ ಥರ ಮರದ ಕೈ ಇಲ್ಲ ಅನ್ನದ ಕೈ ಇಲ್ಲ ಸೌಟು ಯಾವ್ದಾದ್ರು ಇರುತ್ತಲ್ಲ ಮನೆಯಲ್ಲಿ, ಅದರಲ್ಲೇ ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಡೋದ್ರಿಂದ ಹುಳಿ ಆಗೋದಿಲ್ಲ ಮತ್ತು ಜಾಸ್ತಿ ಹುಳಿ ಆಗೋದು ಇಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮರದ ಕೈ ಇಲ್ಲ ಸೌಟಲ್ಲಿ ಉಪಯೋಗಿಸ್ಬೇಕಾಗುತ್ತೆ. ಮತ್ತು ರಾತ್ರಿ ನಾವು ಅದನ್ನು ದೋಸೆ ಹಿಟ್ಟು ಇಡಬೇಕಾದ್ರೆ ಕೆಳಗಡೆ ಒಂದು ತಟ್ಟೆ ಇಟ್ಬಿಟ್ಟು ತಟ್ಟೆ ಒಳಗಡೆ ಆ ದೋಸೆ ಹಿಟ್ಟನ್ನು ಇಡಬೇಕಾಗುತ್ತೆ. ಅದು ಅಕಸ್ಮಾತ್ ಉಕ್ಕಿದ್ರೆ ಅದು ಕೆಳಗೆಲ್ಲ ಚೆಲ್ಲಲ್ಲ, ಚೆಲ್ಲಿದ್ರು ಸಹಿತ ತಟ್ಟೆ ಒಳಗೆ ಬೀಳುತ್ತಲ್ವ, ಅವಾಗ ಕ್ಲೀನಾಗಿ ಬಳದಿ ಅದಕ್ಕೆ ಹಾಕೊಂಬಿಡ್ಬೋದು. ಮತ್ತು ಇವಾಗ ಅದಕ್ಕೆ ಈ ಥರ ಮುಚ್ಚಳ ಮುಚ್ಚಿ ಇಟ್ಟಿದ್ದೀನಿ ನೋಡಿ, ಈ ಥರ ಸೇಫ್ಟಿಯಾಗಿರುತ್ತೆ, ಕೆಳಗೆಲ್ಲೂ ಚೆಲ್ಲೋದಿಲ್ಲ ಅಂತ ತಟ್ಟೆ ಇಟ್ಟಿದ್ದೀನಿ. ಇವಾಗ ಬೆಳಗ್ಗೆ ನಾನು ತೆಗೆದು ನೋಡ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ. ಇವಾಗ ಒಂದು ಸ್ವಲ್ಪನೂ ಸಹಿತ ದೋಸೆ ಹಿಟ್ಟು ಚೆಲ್ಲಿಲ್ಲ, ಯಾಕೆ ಅಂದರೆ ನಾವು ಮರದ ಕೈಯಲ್ಲಿ ಮತ್ತು ಅನ್ನದ ಕೈಯಲ್ಲಿ ತಿರುಗಿಸಿದ್ವಲ್ಲ, ಅದಕ್ಕೋಸ್ಕರ ಅದು ಉಕ್ಕಿಲ್ಲ ನೋಡಿ. ಇಷ್ಟೇ ಮಾತ್ರನೇ ಉಕ್ಕಿರೋದು, ಅಂದರೆ ಸ್ವಲ್ಪ ಹುಳಿ ಬಂದಿದೆ ಅಷ್ಟೇನೆ, ಉಬ್ಬಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಏನು ಹುಳಿ ಬರೋದಿಲ್ಲ. ನೋಡಿ ಕೆಳಗೂ ಸಹಿತ ಚೆಲ್ಲಿಲ್ಲ. ಮತ್ತು ಇವಾಗ ಇದಕ್ಕೆ ನಾವು ಉಪ್ಪು ಮತ್ತು ಸೋಡಾ ಹಾಕ್ತೀವಲ್ವ, ಅದನ್ನು ಹಾಕಬೇಕು ಅಂದರೆ ಸೌಟಿಗೆ ನಾವು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಈ ಥರ ತಿರ್ಗಿಸಿದ್ರೆ ಸಾಕು. ಕೆಲವ್ರು ಸೋಡಾ ಹಾಕ್ತಾರೆ, ಬೇಕಾದ್ರೆ ಸೋಡಾನೂ ಹಾಕ್ಕೋಬೋದು. ನಾನು ಸೋಡಾ ಹಾಕಲ್ಲ, ಯಾಕೆಂದರೆ ಹುಳಿ ಬಂದಿರುತ್ತೆ ಆಲ್ರೆಡಿ. ಅದಕ್ಕೋಸ್ಕರ ಉಪ್ಪು ಸೋಡಾ ಎಲ್ಲ ಹಾಕಬೇಕು. ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡಿಟ್ಟರೆ ಎಲ್ಲ ಕಡೆಯೂ ಮಿಕ್ಸ್ ಆಗುತ್ತೆ. ಆವಾಗ ದೋಸೆ ಇಡ್ಲಿ ಯಾವುದೇ ಆದರೂ ಚೆನ್ನಾಗಿ ಬರುತ್ತೆ. ಮತ್ತು ಇದಾದಮೇಲೆ ನಾವು ಚಪಾತಿ ಹಿಟ್ಟೆಲ್ಲ ಉಳಿದಿರುತ್ತಲ್ವ, ಚಪಾತಿ ಪೂರಿ ಮಾಡೋ ಹಿಟ್ಟು ಉಳಿದಿರುತ್ತೆ, ಅದನ್ನು ಹಾಗೆ ಇಟ್ಟರೆ ಎಲ್ಲ ಒಣಗೋಗಿರುತ್ತೆ. ಆ ಥರ ಒಣಗಬಾರ್ದು ಅಂದರೆ ಈ ಥರ ಬ್ರಷ್ನಲ್ಲಿ ಇಲ್ಲ ಸ್ಪೂನಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಾಕಿಡಬೇಕು. ಮತ್ತು ಇದಕ್ಕೆ ಹಾಲು ಕವರ್ ಇದ್ದರೆ ಹಾಲು ಕವರ್, ಇಲ್ಲ ಎಣ್ಣೆ ಕವರ್ ಏನಾದ್ರು ಈ ಮನೇಲಿ ಯೂಸ್ ಮಾಡ್ತಿದ್ರೆ ಎಣ್ಣೆ ಕವರ್ ಆದರೂ ಸರಿ, ಟಿಫನ್ ಬಾಕ್ಸಲ್ಲಿ ಈ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಈ ಕವರ್ ಹಾಕ್ಬಿಟ್ಟು ಅದ್ರ ಮೇಲೆ ಟಿಫನ್ ಬಾಕ್ಸ್ದು ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ ತುಂಬ ಫ್ರೆಶ್ ಆಗಿರುತ್ತೆ. ಈ ಥರ ಎಣ್ಣೆ ಕವರ್ ಇಲ್ಲ ಅಂತಂದರೆ ಹಾಲು ಕವರು ಯಾವ್ದಾದ್ರು ಒಂದು ಕವರ್ ಇರುತ್ತಲ್ವ ಮನೆಯಲ್ಲಿ, ಅದು ಹಾಕಿ ಈ ಥರ ಮುಚ್ಚಿಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ಇವಾಗ ನೋಡಿ ಸಂಜೆ ಆಗಿದೆ, ನಾನು ತೆಗೆದು ತೋರಿಸ್ತೀನಿ ಎಷ್ಟು ಫ್ರೆಶ್ ಆಗಿದೆ ಅಂತ. ತುಂಬ ಹಂಗೆ ಮೃದುವಾಗೂ ಸಹಿತ ಚೆನ್ನಾಗೂ ಸಹಿತ ಬರುತ್ತೆ. ಪೂರಿ ಆಗಲಿ ಚಪಾತಿ ಆಗಲಿ ಮಾಡ್ಕೋಬೋದು, ಅಷ್ಟು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಒಂದು ಚೂರು ಒಣಗಿರೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಈ ಟಿಪ್ಸು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತು ಇವಾಗ ನಾವು ಮನೆಯಲ್ಲಿ ಬೆಂಕಿಪಟ್ಟಣ ಇಲ್ಲ ಲೈಟರ್ ನಾವು ಯೂಸ್ ಮಾಡ್ತಾಯಿದ್ದೀವಿ. ಇವಾಗ ಅದಕ್ಕಿಂತ ಇವಾಗ ಎಲೆಕ್ಟ್ರಾನಿಕ್ ಲೈಟರ್ ಬಂದಿದೆ, ಇದು ತುಂಬ ಯೂಸ್ ಆಗುತ್ತೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಇದು ರೀಚಾರ್ಜಬಲ್ ಲೈಟರ್ ಇದು ನೋಡಿ, ಈ ಥರ chargeable light, blue colour light ಬರುತ್ತಲ್ಲ, ಅಂದರೆ ಚಾರ್ಜ್ ಇದೆ ಅಂತ ಇದು ನೋಡಿ. ಈ ಥರ ಎಲ್ಲ ಪ್ರೆಸ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ. ಇದು ದೀಪಗಳು ಅಂಟ್ಸೋಕ್ಕೆ, ದೇವ್ರ ಮನೆಯಲ್ಲೇ ದೀಪ ಉರ್ಸೋಕ್ಕೆ ಮತ್ತು ಗ್ಯಾಸ್ ಸ್ಟವ್ ಅಂಟ್ಸೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇವಾಗ ಗ್ಯಾಸ್ ಸ್ಟವ್ ಅಂಟಿಸ್ಬೋದು ಮತ್ತು ದೇವ್ರ ಮನೆಯಲ್ಲೂ ಸಹಿತ ಯೂಸ್ ಮಾಡ್ಬೋದು. ಎಲ್ಲಾದರೂ ಸರಿ ಒಂದು ಕಡೆ ಇಟ್ಕೋಬೋದು, ದೇವ್ರ ಮನೇಲಾದ್ರೂ ಸರಿ ಇಲ್ಲ ಅಡುಗೆ ಮನೇಲಾದರೂ ಸರಿ ಯೂಸ್ ಆಗುತ್ತೆ. ಇದು ಚಾರ್ಜಬಲ್ ಲೈಟು. ಅಕಸ್ಮಾತ್ ಇದು ಚಾರ್ಜ್ ಖಾಲಿ ಆದರೆ ಚಾರ್ಜ್ ಹಾಕೋಬೋದು. ಈಗ ಅಂದರೆ ನಾವು ಮೊಬೈಲೆಲ್ಲ ಚಾರ್ಜ್ ಹಾಕ್ಕೊಳ್ತೀವಲ್ಲ, ಅದೇ ಥರನೇ ಇದನ್ನು ಚಾರ್ಜ್ ಹಾಕೋಬೋದು. ನೋಡಿ, ಈ ಥರ ಚಾರ್ಜ್ ಇದೆ, ತುಂಬ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇದು ಆನ್ಲೈನಲ್ಲೆಲ್ಲ ಸಿಕ್ಕುತ್ತೆ. ನೀವು ಸಿಕ್ಕಿದ್ರೆ ನಿಮಗೆ ಯೂಸ್ ಆಗುತ್ತೆ ಅನಿಸಿದ್ರೆ ನೀವು ತೊಗೋಬೋದು. ಇದು ಚೆನ್ನಾಗಿದೆ. ಇದು ಬೆಂಕಿಪಟ್ಟಣ ಎಲ್ಲ ಕಡ್ಡಿ ಯೂಸ್ ಆಗುತ್ತೆ, ವೇಸ್ಟ್ ಆಗುತ್ತೆ, ಅದು ಇದು ಏನೂ ಇಲ್ಲ. ಇದು ಚಾರ್ಜಬಲ್ ಲೈಟರ್ ಅಲ್ವಾ, ತುಂಬ ಚೆನ್ನಾಗಿದೆ ಇದು. ಮತ್ತು ಇದು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಮತ್ತು ಇವಾಗ ನಾವು ರಂಗೋಲಿ ಎಲ್ಲ ಉಪಯೋಗಿಸ್ತಾ ಇರ್ತೀವಿ, ಅಂದರೆ ಗ್ಯಾಸ್ ಸ್ಟವ್ ಮೇಲೆ ಹಾಕೋಕ್ಕೆ, ಮತ್ತು ಹೊಸ್ಲುಗೆ, ಮತ್ತು ತುಳಸಿ ಕಟ್ಟೆ ಮುಂದೆ, ಮತ್ತು ಮನೆ ಬಾಗಿಲಲ್ಲಿ ಎಲ್ಲ ಹಾಕೋಕ್ಕೆ ನಾವು ಉಪಯೋಗಿಸ್ತಾ ಇರ್ತೀವಿ. ಆವಾಗ ರಂಗೋಲಿ ಓಡಾಡ್ತಾ ಇದ್ದರೆ ರಂಗೋಲಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಆಗಿಬಿಡುತ್ತೆ. ಅಂದರೆ ಓಡಾಡ್ತಾ ಇರ್ಬೇಕಾದ್ರೆ ಆ ಕಡೆ ಈ ಕಡೆ ಎಲ್ಲ ರಂಗೋಲಿ ಎಲ್ಲ ಹೊರ್ಟೋಗ್ಬಿಡುತ್ತೆ. ಆ ಥರ ಎಲ್ಲ ಆಗಬಾರ್ದು ಅಂದರೆ ಒಂದು ಬೌಲ್ನಲ್ಲಿ ನಾವು ರಂಗೋಲಿ ಹಾಕ್ಕೊಂಬಿಟ್ಟು ಅದಕ್ಕೆ ನೋಡ್ಕೊಂಡು ನೀರು ಹಾಕ್ಕೋಬೇಕು, ತೆಳುಗೆ ಹಾಕ್ಕೋಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೊಂದು ಬಡ್ಸ್ ಇರುತ್ತಲ್ಲ ಮನೆಯಲ್ಲಿ, ಬಡ್ಸ್ ತೊಗೊಂಡ್ರೆ ಸಾಕು. ಇದಕ್ಕೇನು ಬೇರೆ ಏನೂ ಬೇಕಾಗಿಲ್ಲ ಇದಕ್ಕೆ. ಈ ಥರ ಎಲ್ಲ ನಮ್ಗೆ ಎಷ್ಟು ಬೇಕೋ ಆ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹೊಸ್ಲುಗಾಗಲಿ, ಇವಾಗ ಗ್ಯಾಸ್ ಸ್ಟವ್ ಮೇಲೆಲ್ಲ ನಾವು ರಂಗೋಲಿ ಹಾಕ್ತೀವಲ್ಲ, ಅದಕ್ಕಾದ್ರೂ ಸರಿ ಹಾಕಿದ್ರೆ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ, ನೋಡೋಕ್ಕೂ ತುಂಬ ಅಂದವಾಗಿ ಕಾಣುತ್ತೆ. ಇದು ಒಣಗಿದ ಮೇಲಂತೂ ನೋಡಿ ಈ ಥರ ಆಗುತ್ತೆ. ಇದು ಹೊಸ್ಲು ಮೇಲೆ, ಗ್ಯಾಸ್ ಸ್ಟವ್ ಮೇಲೆ ಮತ್ತು ತುಳಸಿ ಕಟ್ಟೆಗೆಲ್ಲ ಹಾಕೋಬೋದು. ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೊತೀನಿ. Thank you.